ಒಂದು ಮಠದೊಳಗೆ ಪ್ರವಚನ ಮಾಡಕತ್ತಿದ್ದು ನಾನು. ಪ್ರವಚನ ಮಾಡಕತ್ತಾಗ ಈಗ ಅಮ್ಮ ಕುಂತಾಳ ನೋಡಿ ಇಲ್ಲಿ, ಹನಿ ಹನಿ ಪಟ್ಟ ಹೊಡ್ಕೊಂಡು ಇಲ್ಲ ಕುಂದ್ರಿ ಅವಾಗ ಕುಂದ್ರಿ ಕುಂದ್ರಿ. ಅಮ್ಮ ಕುಂತಾಳು, ಅಮ್ಮಗಳು ಕುಂತಾರಲ್ಲ ಹಿಂಗೆ ಕುಂತಿದ್ರು, ಹಿಂಗೆ ಜೋರು ಭಾಷಣ ಮಾಡಕತ್ತಿದ್ದೇನೆ ರೀ ನಾನು. ಎಷ್ಟು ಜೋರು ಭಾಷಣ ಮಾಡಕತ್ತಿದ್ದೆ ಅಂತಂದ್ರೆ ಇದು ಹಂಗ ಅದು ಹಂಗ ಇದು ಹಿಂಗ ಅಂತ ಜೋರು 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 ಜಿಗದ್ ಜಿಗದ ಮಾತಾಡಕತ್ತಿದ್ದೆ. ಮಾತಾಡೋ ಹೊತ್ನ್ಯಾಗ ಅಮ್ಮ ಗೊಳೋ ಅಂತ ಅಳಾಕತ್ಲಕ್ಕಿ. ಮುಂದೆ ಕುಂತ ಅಮ್ಮ ನನಗೆ ದಿಗಲು ಬಡೀತು. ದಿಗಲು ಬಡ್ದು ನಾನೇ ಯಮ್ಮ ಯಾಕೆ ಅಳಕತ್ತೀವಿ ಅಂದೆ ನಾನು. ಹೇಳ ನೀನು, ನನ್ನ ಪ್ರವಚನ ನಿಲ್ಲಿಸ್ತೇನೆ ಈಗ, ನೀ ಯಾಕೆ ಅಳಕತ್ತಿ ಯಪ್ಪ, ನಿಂದು ಏನಿಲ್ಲೋ ಯಪ್ಪ, ನೀ ಮಾತಾಡು ನೀ ಮಾತಾಡು ನೀನು ಅಂತ ಅಂದ್ಲು. ಇಲ್ಲ ಯಮ್ಮ, ನೀ ಅಳದು ನೋಡಿ ನನಗೆ ಭಾಳ ದುಃಖ ಆಗಕತ್ತೈತಿ, ಏನಂತ ಹೇಳ ಯವ್ವ, ನಿಂದು ಏನಾರ ಇದ್ದು ನಾನು ಬಗೆಹರಿಸ್ತೀನಿ ಅಂದ. ಏ ನಂದೇನಿಲ್ಲೋ ಯಪ್ಪ ನೀ ಅನ್ಲಕ್ಕಿ ಅಂದ ತಕ್ಷಣ ನನಗೆ ಭಾಳ ದಿಗಲು ಬಡಿತಿ. ಇಲ್ಲ ನೀ ಇದನ್ನು ಹೇಳಿದ ಮೇಲೆ ಮುಂದೋಕಿನಿ ನಾನು ಅಂತಂದೆ ನಾನು. ಆವಾಗ ಅಮ್ಮ ಹೇಳಿದ್ಲಕ್ಕಿ, ಏನಿಲ್ಲಪ್ಪ ನಮ್ಮ ಮನ್ಯಾಗ ಎಮ್ಮಿ ಅಂದ್ಲು. ಅಲ್ಲ ನೀನು ನಿಮ್ಮ ಮನ್ಯಾಗ ಎಮ್ಮಿ ಇದ್ದಿದ್ದಕ್ಕೂ ನಾ ಇಲ್ಲಿ ಕುಂತಿದ್ದಕ್ಕೂ ಏನು ಸಂಬಂಧ ಅಂದೆ ನಾನು. ಯಪ್ಪ ನಮ್ಮ ಮನ್ಯಾಗ ಒಂದು ಎಮ್ಮಿತ್ತು, ಹ್ಞೂ ಎಮ್ಮಿತ್ತು, ಮುಂದೆ ಅದಕ್ಕೊಂದು ಎಮ್ಮಿ ಕರ ಹುಟ್ಟಿತ್ತು ಅಂದ್ಲು. ಹ್ಞೂ ಮನ್ಯಾಗ ಎಮ್ಮಿ ಕರ ಹುಟ್ಟಿತ್ತು, ಮುಂದೆ ಆ ಎಮ್ಮಿ ಕರ 4-5 ದಿವಸದಿಂದ ಹಿಂಗೆ ರೊಯ್ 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 ಅಂತ ಒದರಾಕತ್ತಿತ್ತಪ್ಪ. ಆ ಒದರೋದು ನೋಡಿ ಅದು ಏನಾಗಿತ್ತು ಅಂದ್ರೆ, ನಿನ್ನೆ ತೀರ್ಕೊಂತೆಪ್ಪ, ನಿನ್ನ ನೋಡಿದ ತಕ್ಷಣ ಅದ ನೆನಪಿಗೆ ಬರಾಕತ್ತದ ನನಗೆ. ನಿನ್ನ ಮುದುಕಿ ಅಂದೆ ನಾನು, ನಿನ್ನ ಎಮ್ಮಿ ಕರ ನಿನ್ನ ಮನ್ಯಾಗ ಒದರಿ ಆದ ಸತ್ರ ನನ್ನ ಯಾಕೆ ನೀ ನೆನಪು ಮಾಡ್ಕೊಂಡು ಅಳಕತ್ತಿ ಯಪ್ಪ, ನೀ ಒದರೋದು ನೋಡಿ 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 ನನ್ನ ಎಮ್ಮಿ ಕರನ ನೆನಪಾತ್ವೋ ಯಪ್ಪ ಅಂದ. ಏನು ಮಾಡ್ಕೊಲ್ಲ ನಾನು, ಹನಿ ಹನಿ ಬಡ್ಕೊಲ್ಲ. ಆಕಿ ಮನ್ಯಾಗ ಎಮ್ಮಿ ಕರ ಒದರಿದ್ರ ನಾ ಇಲ್ಲಿ ಕುಂತ್ಕೊಂಡು ಒದರಿದ್ರ ಎಲ್ಲಿಗೆ ಹೋಲಿಕೆ ಮಾಡ್ಯಾಳ ನೋಡ್ರಿ. ಎಲ್ಲಿ ಚಿಂತನೆಗಳು ಹೆಂಗೆ ಹೆಂಗೆ ಹೊಕ್ಕೋ, ಹೆಂಗೆ ಹೆಂಗೆ ಬರ್ತಾವೆ ನಮ್ಮ ಅವ್ವಾರ ತಲೆಯಾಗ ಕಲ್ಪನೆಗಳು ಹೆಂಗೆ ಹೆಂಗೆ ಬರ್ತಾವೆ ಯವ್ವಾ. ಮತ್ತೇನಾರ ಈಕಿ ಅಮ್ಮ ಕುಂತಿದ್ದು ಈ ಅಮ್ಮಗಳು ನೋಡಿದ ಮೇಲೆ ನನಗೆ ಹಂಗೆ ಒಂದು ಸ್ವಲ್ಪ ಅನ್ನಿಸ್ತು, ಮತ್ತು ಈಕಿ ಎಲ್ಲಿ ಹತ್ತು ಕಿತ್ತಾಳ ಅಂಥೇಳಿ ಹಿಂಗೆ ಆಕತ್ರಿ ಒಮ್ಮೆ ಮಜ್ಜಾರ. ನೋಡ್ರಿ ಅಕ್ಕಿ ಮನ್ಯಾಗ ಹೇಳ್ತಾಳಕ್ಕಿ, ರಾಗ ತೆಗೆದು ಹೇಳ್ತಾಳ ಅದನ್ನು, ಯಪ್ಪ ಹಿಂಗೆ ಒದರ್ತು ಯಪ್ಪ ಅದು ಎಮ್ಮಿ ಹಿಂಗೆ ಒದರ್ತು, ನಿನ್ನಂಗೆ ಒದರಿ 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 ಸತ್ತು ಹೋತು ಅಂದ್ಲಕ್ಕಿ. ಮತ್ತು ನಾ ಏನು ಒದರಿ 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 ಏನಾಗಲಿವ ಅಂತಂದೆ ನಾನು. ನೆನಪಾಗ್ಬಿಡುತ್ತೆ ನಾನು, ಯಾಕೋ ಭಾಳ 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 ಒದರಿಯಾಕತ್ತೀನಿ, ಭಾಳ ಭಾಳ ಮಾತಾಡಕತ್ತೀನಿ ಅಮ್ಮಗೆ. ಮತ್ತು ಆಕಿನ ನೋಡುತ್ತಲೇ ಅದು ನೆನಪಾತು ನೋಡಿ ನನಗೆ. ಇರಲಿ, ಹಂಗೆ ಬದುಕಿದು, ಬದುಕಿನ ಸಂತೆಯನ್ನು ನಡೆಸ್ಬೇಕಲ್ಲ, ನಮ್ಮ ಬದುಕನ್ನು ನಾವು ಸಾಗಿಸ್ಬೇಕಾಗಿತ್ತು ಅಂತಂದ್ರೆ ಇಂಥ ಹಲವಾರು ಚಿಂತನೆಗಳು ಬದುಕಿನೊಳಗೆ ನಗು ದುಃಖ ಇವೆಲ್ಲವೂ ಇರಬೇಕಾಕತ್ರಿ. ಇಲ್ಲ ಅಂದ್ರೆ ನಮ್ಮ ಬದುಕು ಸಾಗಕ್ಕೆ ಸಾಧ್ಯ ಆಗಂಗಿಲ್ಲ.
ಒಂದು ದೃಷ್ಟಾಂತವನ್ನು ನಿಮಗೆ ಹೇಳ್ತೀನಿ, ಕೇಳ್ರಿ. ಭಾಳ ಚಲೋ ಐತಿ, ಇದನ್ನೆಲ್ಲ ನೀವು ಕೇಳಬೇಕು. ಈ ದೃಷ್ಟಾಂತ ನಮ್ಮ ಬದುಕಿಗೆ ಎಷ್ಟು, ನಮ್ಮ ಮಕ್ಕಳು ಭಾಳ ಮಂದಿ ಬಂದಾರೆ ಇಲ್ಲಿ, ತಾಯಂದರು ನಿಮ್ಮ ನಿಮ್ಮ ಮಕ್ಕಳನ್ನು ಕರ್ಕೊಂಡು ಬಂದಿರಿ, ಈ ಕಡೆ ಎಲ್ಲ ಹಿರಿಯರನ್ನು ಭಾಳ ಜನ ಯುವಕರು ಎಲ್ಲರೂ ಬಂದಿರಿ. ಈ ದೃಷ್ಟಾಂತವನ್ನು ಹೇಳ್ಬೇಕಂತ ನನಗನ್ಸಾಕತ್ತೈತಿ. ಒಂದು ದೊಡ್ಡ ದೇಹ, ಎಂಥ ದೇಹ ಅಂತಂದ್ರೆ ಭಾಳ ದಡೂತಿ ದೇಹ ಅದು. ಆ ದೇಹ ಎಷ್ಟು ದ್ವಾರದಿತ್ತು ಅಂತಂದ್ರೆ ಈ ಭಾರತ ದೇಶದ ಇತಿಹಾಸದಲ್ಲಿನೇ ಅಂಥ ದೇಹ ಮತ್ತೊಂದು ಇದ್ದಿದ್ದಿಲ್ಲಂತ. ಆ ದೇಹ ಸತ್ತು ಬಿದ್ದಿತ್ತಂತ್ರಿ. ಏನ್ರಿ ಸತ್ತು ಬಿದ್ದಿತ್ತಂತ, ರಕ್ತದ ಮಡಲಿನೊಳಗೆ ಹೊರಳಾಡಕತ್ತಿತ್ತಂತ, ಕಾಲು ಇಷ್ಟಿಷ್ಟು ದಮ್ಮ ಇದ್ದುವಂತ, ಕಾಲು ದೇಹ ತಲಿ ರಕ್ತದ ಮಡಲಿನೊಳಗೆ ಹೊರಳಾಡಕತ್ತಿತ್ತಂತ. ಆವಾಗ ಅಲ್ಲಿ ಏನೋ ಒಂದು ನಡೆದು ಹೋಗೈತಿ. ಏನು ನಡೆದೈತಿ ಅಂದ್ರೆ ಒಂದು ದೊಡ್ಡ ಯುದ್ಧ, ಘನಘೋರ ಯುದ್ಧ ಆಗಿ ಹೋಗೈತಿ ಅಲ್ಲಿ. ಆ ಯುದ್ಧದೊಳಗೆ ಅಲ್ಲಿ ಒಬ್ಬ ಸತ್ತಾನ, ಹೆಣದ ರಾಶಿಗಳು ಹಂಗ ಏಕ್ಸಿ ಬಿದ್ದವು. ಆ ರಾಶಿ ಒಳಗೆ ಆ ದೇಹ ಮಾತ್ರ ಎದ್ದು ಕಾಣಕತ್ತೈತಿ. ಆ ದೇಹ ಎಷ್ಟು ಸದೃಢವಾಗಿತ್ತು ಅಂತಂದರೆ, ಎಷ್ಟು ದಷ್ಟಮುಷ್ಟವಾಗಿತ್ತು ಅಂತಂದರೆ, ಆ ದೇಹದ ಮಾಂಸವನ್ನು ತಿನ್ನಬೇಕು ಅಂಥೇಳಿ ಒಂದು ನರಿ ಬಂದಿತ್ತಂತ ನೋಡ್ರಿ. ಅಲ್ಲಿ ಆ ದೇಹದ ಮಾಂಸವನ್ನು ತಿನ್ನಬೇಕು ಅಂತೇಳಿ ಒಂದು ನರಿ ಬಂದಿತ್ತಂತ. ಆ ನರಿ ಸಂಸ್ಕೃತ ಮಾತಾಡ್ತಿತ್ತಂತ. ಏನ್ರಿ ಆ ನರಿ ಏನು ಮಾಡ್ತಿತ್ತು? ಸಂಸ್ಕೃತ ಮಾತಾಡ್ತಿತ್ತಂತ. ಎಷ್ಟು ಚಂದ ಚಲೋ ಸಂಸ್ಕೃತ ಮಾತಾಡ್ತಿತ್ತು ಅಂತಂದ್ರೆ ಅದು ಹಿಂಗೆ ಹಿಂಗೆ ಕುಂತಿತ್ತಂತ. ಒಂದು ಕಂಟಿ ಒಳಗೆ ಆ ಕಡೆಯಿಂದ ಒಂದು ಹದ್ದು ಬಂತಂತ. ಅದು ಮಾಂಸವನ್ನು ತಿನ್ನಕ್ಕೆ ಬಂದಿದ್ದ ಸೀದಾ ಅವನ ಕಾಲು ಹತ್ರ ಹೋತಂತ. ಏನ್ರಿ ಕಾಲು ಹತ್ರ ಹೋತಂತ. ಕಾಲು ಹತ್ರ ಹೋಗಿ ಇನ್ನೇನು ಅವನು ಮಾಂಸವನ್ನು ಕಿತ್ಕೊಂಡು ಹಿಂಗೆ ತಿನ್ನಬೇಕು, ರೇ ರೇ ಅಂತಂತದು. ಗೊತ್ತಲ್ಲ? ರೇ ರೇ ಅಂದ್ರೆ ಏನು ಗೊತ್ತಿಲ್ಲ? ಏ ಏ ಅಂತ ಸಂಸ್ಕೃತದೊಳಗೆ ಅಪ್ಪ ಅವ್ರಿಗೆ ಗೊತ್ತೈತಿ. ರೇ ರೇ ಅಂತಂದ್ರೆ ಏ ಏ ಲೇ ಲೇ ಅಂದಂಗಂತದು, ಏ ಏ ಅಂತಂತದು. ಆವಾಗ ಇಲ್ಲಿ ಯಾರು ಮರೆ ಎಲ್ಲರೂ ಸತ್ತು ಬಿದ್ದಾರ, ನನ್ನ ಯಾರು ಕರೆಯಾಕತ್ತಾರ ಅಂತ ನೋಡಿದಾಗ ನರಿ ಇತ್ತಂತದು. ಆ ನರಿ ಮಾತು ಕೇಳಿ ಹೇಳ್ತಂತದು, ಪಾದೌ ನ ತೀರ್ಥಂಗತೌ ಅಂತ ಹೇಳ್ತಾನೆ. ಅರ್ಥ ಆಕತ್ತಿಲ್ಲ? ಪಾದೌ ನ ಅಂದರೆ ಇಲ್ಲ, ತೀರ್ಥ ಅಂದರೆ ತೀರ್ಥಕ್ಷೇತ್ರಗಳಿಗೆ ಈ ಕಾಲುಗಳು ಹೋಗಿಲ್ಲ, ತಿನ್ನಕ್ಕೆ ಹೋಗಬೇಡ. ಈ ಕಾಲುಗಳದವಲ್ಲಿದು ಇದು ಒಳ್ಳೆಯ ಕೆಲಸಕ್ಕೆ ಎಂದು ಹೆಜ್ಜೆ ಇಟ್ಟ ಇಲ್ಲ. ಇದು ಈ ಪಾದ ಕೆಟ್ಟ ಕೆಲಸಕ್ಕೆ ಹೆಜ್ಜೆ ಇಟ್ಟತಪ್ಪ, ಇದು ತಿನ್ನುವಂಥ ದೇಹ ಅಲ್ಲ, ಈ ದೇಹವನ್ನು ತಿನ್ನಬೇಡ. ಪಾದೌನ ತೀರ್ಥಂಗತವು ಅಂತ ನರಿ ಆವಾಗ ಸಂಸ್ಕೃತದೊಳಗೆ ಮಾತಾಡ್ತಿತ್ತಂತ. ಆವಾಗ ಹದ್ದು ಏನು ಮಾಡ್ತವ ಅಂತಂದ್ರೆ, ಈ ಕಾಲುಗಳದವಲ್ಲ, ಇದು ಯಾವುದೂ ಒಳ್ಳೆ ಕೆಲಸಕ್ಕೆ ಹೋಗೇ ಇಲ್ಲಪ್ಪ. ವೀರಭದ್ರೇಶ್ವರನ ಗುಡಿ ಕಟ್ಟಾಕತ್ತಾರ ಹೊಳೆಯಾಲೂರೊಳಗೆ, ಎಲ್ಲಾರು ಕೂಡ್ಕೊಂಡು ಎಷ್ಟು ರೊಕ್ಕ ಕೊಡ್ಬೇಕು ಅಷ್ಟು ಕೊಡೋದು ಅಷ್ಟೇ ಅಲ್ಲನ, ಎಲ್ಲ ಪಾದಗಳು ಏನು ಮಾಡ್ಯಾವಂತಂದ್ರೆ, ಇಲ್ಲಿ ಮನ್ಕವಾಡ ಸ್ವಾಮಿಗಳು ಪ್ರವಚನ ಹೇಳಾಕತ್ತಾರ, ಆ ಪ್ರವಚನ ಕೇಳ್ಬೇಕಂತೇಳಿ ಎಲ್ಲ ಪಾದಗಳು ಇತ್ತಾಗ ಪಾದ ಹಾಕ್ಕೊಂಡು ಬಂದವರಲ್ಲ, ನಿಮ್ಮ ಪಾದಕ್ಕೊಂದು ಚಪ್ಪಾಳೆ ಇರಲಿ.
ಒಳ್ಳೇದಕ್ಕೆ ನಮ್ಮ ಪಾದಗಳು ಹೋಗ್ಬೇಕು. ಎದೆದಕ್ಕೆ ಹೊಕ್ಕವು? ಇನ್ನೊಬ್ಬರು ಮನಿ ಮುರಿಯಾಕೆ ಹೊಕ್ಕವು, ಇನ್ನೊಬ್ಬರ ಸ್ನೇಹನ ಹಾಳು ಮಾಡಕ್ಕೆ ಹೊಕ್ಕವು, ಯಾರ್ದಾರ ರೊಕ್ಕ ಹೊಡ್ಯಾಕೆ ಹೊಕ್ಕವು, ಚಟ ಮಾಡಕ್ಕೆ ಹೊಕ್ಕವು, ಚಟ ಮಾಡಿ ಗೊಟಕ್ಕನ್ನಾಕ ಹೊಕ್ಕವು ಪಾದಗಳು. ಹಂಗೆ ಈ ಪಾದ ಐತಲ್ಲ, ಇದು ಪುಣ್ಯದ ಕೆಲಸಕ್ಕೆ ತೀರ್ಥಕ್ಷೇತ್ರಗಳಿಗೆ ಹೋಗಿಲ್ಲ ಅಂತ ಹೇಳಿ ಈ ಪಾದ ಅಷ್ಟು ಪುಣ್ಯದ ಪಾದ ಅಲ್ಪ. ಈ ಪಾದದೊಳಗಿರುವಂಥ ಒಂದು ಮಾಂಸದ ತುಂಡನ್ನು ನೀನು ತಿನ್ನಬೇಡ, ನಿನಗೆ ಪಾಪ ಹತ್ತತಿ ಅಂದ್ರಂತ ವಿಚಾರ ಮಾಡ್ರಿ. ಪ್ರಾಣಿಗಳು ಮನುಷ್ಯನ ದೇಹದ ಒಂದು ಮಾಂಸದ ತುಂಡನ್ನು ತಿನ್ನಬೇಕಾದ್ರೆ ತಿನ್ನಬೇಡ ಅಂತ ಹೇಳ್ತಿತ್ತು ಅಂದ್ರೆ ಪ್ರಾಣಿಗಳು ಸಹ ಅಂದಿನ ಕಾಲದೊಳಗೆ ಹೆಂಗೆ ಬದುಕ್ತಿದ್ವು. ವೀರಭದ್ರೇಶ್ವರ ಗುಡಿಯನ್ನು ನಾವು ಕಟ್ಟೇವಿ. ಕಟ್ಟಿದ ಮೇಲೆ ಇನ್ನೇನು 2-3 ದಿವಸ ಕಾರ್ಯಕ್ರಮ ಐತಿ. ಆ ಕಾರ್ಯಕ್ರಮದೊಳಗೆ ಹಿಂಗೆ ಬರಬೇಕಲ್ಲ, ಹಿಂಗೆ ನಾವು ಭಾಗಿಯಾಗಬೇಕಲ್ಲ. ಯವ್ವ, ನಿಮ್ಮ ಊರೊಳಗೆ ಎಷ್ಟು ಜನ ಲಗ್ನ ಆಗಿ ಹೋಗ್ಯಾರ, ಓದಾಕ ಹೋಗ್ಯಾರ, ನೌಕರಿ ಮಾಡಕ್ಕೆ ಹೋಗ್ಯಾರ, 2 ದಿವಸದಾಗ ಇಲ್ಲಿ ಇರ್ಬೇಕು ಪಾದವ್ರು. ಯಾಕಿರ್ಬೇಕು ಅಂದ್ರೆ ಇತಿಹಾಸ ರೀ, ನಾ ಭೂತೋ ನಾ ಭವಿಷ್ಯತಿ. ಇಂತಹ ಕಾರ್ಯಕ್ರಮದೊಳಗೆ ಮತ್ತೊಮ್ಮೆ ನಾವು ಭಾಗವಹಿಸ್ತವೆ ಬಿಡುತ್ತವೆ ಗೊತ್ತಿಲ್ಲ. ಎಷ್ಟೋ ವರ್ಷಕ್ಕೊಮ್ಮೆ ಕುಂಭಮೇಳ ಬರ್ತೈತಿ. ಕುಂಭಮೇಳಕ್ಕೆ ನಮ್ಮ ಪಾದವನ್ನು ಅಲ್ಲಿ ಬೆಳೆಸ್ತೀವಿ ಅಂತಂದ ಮೇಲೆ ಹೊಳೆಯಾಲೂರದೊಳಗೆ ಎಚ್ಚರೇಶ್ವರನ ಆಶೀರ್ವಾದ, ಬೆನಾಳ ಪಟ್ಟದೇವರ ಆಶೀರ್ವಾದ, ಮಣಕವಾಡ ಮೃತ್ಯುಂಜಯ ಅಪ್ಪನ ಆಶೀರ್ವಾದದಿಂದ ಆ ವೀರಭದ್ರೇಶ್ವರ ಸ್ವಾಮಿಯ ಆಶೀರ್ವಾದ, ರುಕ್ಮಿಣಿಯ ಆಶೀರ್ವಾದದೊಳಗೆ ನಮ್ಮ ಪಾದಗಳು ಯಾವ ಕಡೆ ಹೋಗ್ಬೇಕಂದ್ರೆ ಹೊಳೆಯಾಲೂರ್ ಕಡೆ ಹೋಗ್ಬೇಕು, ವೀರಭದ್ರ ಸ್ವಾಮಿ ಕಡೆ ಹೋಗಬೇಕು. ಅಂದಾಗ ನಮ್ಮ ಕಾಲಿಗೆ ಕಿಮ್ಮತ್ತು ಬರ್ತೈತಿ, ಇಲ್ಲಕಂದ್ರೆ ಕಿಮ್ಮತ್ತು ಬರಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ನರಿ ಏನು ಹೇಳ್ತತಿ? ಏ ಹದ್ದೇ, ಈ ಪಾದವನ್ನು ತಿನ್ನಬೇಡಪ್ಪ, ಅಷ್ಟು ಪುಣ್ಯದ ಪಾದ ಅಲ್ಲಿದು. ಈ ಕಾಲುಗಳು ಏನಾಗ್ಯಾವಂತಂದ್ರೆ ಬ್ಯಾರೆ ಬ್ಯಾರೆ ಕೆಲಸನ ಮಾಡ್ಯಾವು, ತಿನ್ನಬೇಡ ಅಂಥೇಳಿ ಹೇಳ್ತಂತ ನೋಡ್ರಿ ನರಿ ಸಂಸ್ಕೃತದೊಳಗೆ. ಆತು ಬಿಡಪ್ಪ ಆತು ಅಂಥೇಳಿ ಅದು ಸೀದಾ ಏನು ಮಾಡ್ತಂತಂದ್ರೆ ಬಂತಂತ ಬಂದು ಹೊಟ್ಟೆ ತಿನ್ಬೇಕಂತ, ಹೊಟ್ಟೆ ಒಳಗನ್ ಕಳ್ಳು ಎಳ್ಕೊಂಡು ತಿನ್ಬೇಕನ್ನೋ ಥರ ಹೇಳ್ತಂತದು. ಈ ಹೊಟ್ಟೆ ಐತಲ್ಲ, ಅದು ಆದ ತಕ್ಷಣ ಈ ಕಾಲು ಬೇಡಂತಾನಿವ, ಹೊಟ್ಟಿನೂ ತಿನ್ನಬೇಡಂತಾನ ಅಂಥೇಳಿ ದೊಡ್ಡ ದೊಡ್ಡ ಕೈ ಇಷ್ಟಿಷ್ಟು ದಮ್ ಇದ್ದು ಅಂತ. ಏನ್ರಿ ಇಷ್ಟಿಷ್ಟು ದಮ್ಮ ಕೈ, ಆ ಕೈಯರ ತಿಂದ್ರಾತು ಅಂಥೇಳಿ ಏನು ಮಾಡ್ತದು, ಕೈ ಹತ್ರ ಹೋತಂತ ಹೋಗಿ ಕೈ ಮ್ಯಾಲೆ ಕುಂತು ಇನ್ನೇನು ಬಾಯಿ ಹಾಕ್ಬೇಕು, ರೇ ರೇ ಹಸ್ತೇನ ದಾನ ವಿಹಿತೆ ಅಂತ ಹೇಳ್ತಂತ. ಈ ಕೈ ಐತಲ್ಲ, ಇದು ದಾನ ಮಾಡಿದ್ದ ಕೈಯಲ್ಲೋ ಮಾರಾಯ, ಇನ್ನೊಬ್ಬರ ತಾಳಿಯನ್ನು ಹರಿದಿದ್ದ ಕೈ ಐತಿ, ಇದನ್ನು ತಿನ್ನಕ್ಕೆ ಹೋಗ್ಬೇಡ. ನಾವು ಎಂಥ ಪುಣ್ಯದೊಳಗೆ ಕಾಲದೊಳಗೆ ಬದುಕಾಕತ್ತೀವ್ರಿ. ವೀರಭದ್ರೇಶ್ವರನ ಜಾತ್ರಾ ಮಹೋತ್ಸವ, ಆ ವೀರಭದ್ರೇಶ್ವರನ ಗುಡಿ, ಅಜ್ಜವ್ರ ಮೌನಾನುಷ್ಠಾನ, ಎಚ್ಚರಪ್ಪನ ಒಂದು ದಿವ್ಯ ಕ್ಷೇತ್ರದೊಳಗ ವೀರಭದ್ರೇಶ್ವರನ ಒಂದು ಕಾರ್ಯಕ್ರಮದೊಳಗ ಈ ಕೈಗಳು ಏನು ಮಾಡ್ಯಾವಂತಂದ್ರೆ ಬಂದಿರುವಂಥ ಎಲ್ಲ ಸ್ವಾಮಿಗಳು ಎಷ್ಟು ಮಾತಾಡ್ಯಾರ, ಅವ್ರಿಗೆ ಚಪ್ಪಲಿ ಹೊಡೆದವು. ಅಷ್ಟ ಅಲ್ಲ, ಈ ಗುಡಿ ಕಟ್ಟಬೇಕಾದ್ರೆ ಎಷ್ಟು ಸಾಧ್ಯ ಆಗತ್ತ ಅಷ್ಟು ದಾನ ಕೊಟ್ಟವು. ಅಷ್ಟೇ ಅಲ್ಲ, ನನಗೆ ದಾನ ಕೊಡೋಕ್ಕಾಗಂಗಿಲ್ಲ, ನನಗೆ ಏನೂ ಕೊಡೋಕ್ಕಾಗಂಗಿಲ್ಲ, ನಾ ಬಡವದೇನೆ ಅಂತಂದ್ರೆ ನೀವು ಉಂಡು ಹೋಗಿರ್ತಕ್ಕಂಥ ಎಲ್ಲಿ ಬಿದ್ದರೆ ಎಲ್ಲಿ ತೆಗೆದ್ರೆ 1 ಕೋಟಿ ರೂಪಾಯಿಗಿಂತ ಹೆಚ್ಚು ಕಿಮ್ಮತ್ತು ಕಟ್ಟದಂಗೆ ಆಕತಿ. ಈ ಕೈಗಳಿಗೆ ಕಿಮ್ಮತ್ತು ಬರ್ತತಿ. ಇಲ್ಲೆಲ್ಲರೂ ನೀವು ಅದಿರಿ. ಮುಂದಿನ ಇನ್ನು 2-3 ದಿವಸದೊಳಗೆ ದೊಡ್ಡ ದೊಡ್ಡ ಮಹಾತ್ಮರು ಈ ಕ್ಷೇತ್ರಕ್ಕೆ ಬರ್ತಾರೆ. ಹೊಳೆಯಾಲೂರು ಕ್ಷೇತ್ರಕ್ಕೆ ಮನಕವಾಡ ಸ್ವಾಮಿಗಳು ಇಷ್ಟು ಅಸಾಮಾನ್ಯ ಕೆಲಸವನ್ನು ಮಾಡ್ಯಾರ ಅಂತಂದ್ರೆ ನಿಮ್ಮೆಲ್ಲರನ್ನ ಒಗ್ಗೂಡಿಸ್ಕೊಂಡು ಮುಂದಿನ 2-3 ದಿವಸದೊಳಗೆ ಇಲ್ಲಿ ಬರುವಂತಹ ಮಹಾತ್ಮರ ಚಿಂತನ ಚಿತ್ತ ಎಲ್ಲಿಗೆ ಹೋಗಬೇಕು ಅಂತಂದ್ರೆ ಇಡೀ ಭಾರತ ದೇಶಕ್ಕೆ ಮುಟ್ಟಬೇಕು ಅಂತ ಹೇಳಿ ಏನೆಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ನಿಮ್ಮ ಜೊತೆಗೆ ಅದಾರಲ್ಲ. ನಮ್ಮ ಕೈಗಳು ಬರೀ ರೊಕ್ಕ ಕೊಡಕ್ಕೆ ಅಷ್ಟ ಅಲ್ಲ, ಒಂದು ಪ್ಲಾಸ್ಟಿಕ್ ಹಾಳು ಬಿದ್ದಿದ್ರ, ಕಸ ಬಿದ್ದಿದ್ರ, ಗುಟ್ಗಾದ ಚೀಟ್ ಬಿದ್ದಿದ್ರ, ಕಸಬರ್ಗಿ ತಗೊಂಡು ಕಸ ಹೊಡೆದು ಮುಸುರು ಬಿದ್ದಿದ್ದನ್ನು ತೆಗೆದು ಒಗೆದ್ರೆ ಸಾಕು, ಈ ಕೈಗೆ ಕಿಮ್ಮತ್ತು ಬರ್ತೈತಿ ಅನ್ನುವಂಥದ್ದನ್ನು ನೀವು ತಿಳ್ಕೊಳ್ಬೇಕಾಗೈತಿ ಪುಣ್ಯಾತ್ಮರ. ಇವತ್ತು ಈ ಕೈಗದವಲ್ಲಪ್ಪ, ಇದು ದಾನ ಮಾಡಿದ್ದ ಕೈಯಲ್ಲ, ಒಳ್ಳೆ ಕೈಯಲ್ಲ. ಈ ಕೈ ಹೆಂಗೈತಿ ಅಂತಂದ್ರೆ ಇದು ಭಾಳ ದುಷ್ಟನ ಕೈ ಐತಿಪ್ಪ, ಇದನ್ನು ತಿನ್ನಬೇಡ ಅಂತ ಹೇಳ್ತತ ನೋಡ್ರಿ. ಆವಾಗ ದಿಗಿಲು ಬಿತ್ತಿದಕ್ಕೆ, ಅಲ್ಲ ಕಾಲು ತಿನ್ನಬೇಡ ಅಂತಿದಿ, ಹೊಟ್ಟಿನೂ ತಿನ್ನಬೇಡ ಅಂತಿದಿ, ಕೈನೂ ತಿನ್ನಬೇಡ ಅಂತಿದ್ದಿ, ನಾ ಎಲ್ಲಾರ ಹೋಗ್ಲಿನ ಸಾಕಾಗಿ ಹೋಗೈತಿ ನಿನಗೆ ಅಂತ ಹೇಳಿ ಸೀದಾ ಬಂದು ಎಲ್ಲಿ ಕುಂತ್ರಿ? ಅದು ತಲೆ ಹತ್ರ ಕುಂತು, ತಲೆ ಹತ್ರ ಕುಂತು ಎರಡು ಚಲೋ ಚಲೋ ಕಣ್ಣಿದ್ವು ಅವು. ಅವು ಎರಡು ಗುಳುಮನ ನುಂಗಿದ್ರ ಆತಂತ ಹೇಳಿ ಪಟ್ನ ಬಾಯಿ ಹಾಕಕ್ಕೆ ಬಂತದು, ರೇ ರೇ ಅಂತಂತ ಮತ್ತದು. ಈ ಕಣ್ಣುಗಳದಾವಲ್ಲ ಇವು, ರೇ ರೇ ನೇತ್ರೆ ಸಾಧು ವಿಲೋಕೇನ ರಹಿತೆ ಅಂತ ಹೇಳ್ತಂತ. ಈ ಕಣ್ಣುಗಳದಾವಲ್ಲಪ್ಪ, ಇದು ಒಳ್ಳೇದನ್ನು ನೋಡೇ ಇಲ್ಲ. ಇದು ಏನು ನೋಡಿದ್ರು ಕೆಟ್ಟ ದೃಷ್ಟಿಯಿಂದ ನೋಡೈತಪ್ಪ. ಇದು ಸಾಧು ಸತ್ಪುರುಷರ ಗುಡಿ ಗುಂಡಾರಕ್ಕೆ ಹೋಗಿ ಒಳ್ಳೇದನ್ನು ಯಾವತ್ತೂ ನೋಡೇ ಇಲ್ಲ. ಈ ನೇತ್ರೆ ಸಾಧು ಸಾಧು ಸಂತರನ್ನ ವಿಲೋಕೇನ ಅಂದ್ರೆ ಈ ಲೋಕದೊಳಗ ಒಳ್ಳೆ ಕೆಲಸ ಯಾವತ್ತೂ ಮಾಡಿಲ್ಲ. ಈ ಕಣ್ಣನ್ನು ತಿನ್ನಕ್ಕೆ ಹೋಗ್ಬೇಡಪ್ಪ, ಅದು ಕಿಮ್ಮತ್ತಿನ ಕಣ್ಣಲ್ಲವು, ಭಾಳ ಕೆಟ್ಟದ್ದನ್ನು ನೋಡೈತಿ, ಕೆಟ್ಟದ್ದನ್ನು ಮಾಡೈತಿ ಅಂತ ಹೇಳಿದಾಗ ತಲೆ ಕೆಡ್ತದಕ್ಕೆ. ಎದಕ್ಕೆ? ಹದ್ದಿಗೆ ತಲೆ ಕೆಡ್ತು, ಸಾಕಪ್ಪ ಇನ್ನೇನು ಈ ತಲೆ ಐತಲ್ಲ ಇದು, ಈ ತಲೆ ಅಂದು ಒಂದು ಸ್ವಲ್ಪ ಮಾಂಸ ತಿಂದು ಹೋಗ್ಬಿಡು ಬುರುಡೆ ಅಂದ ಅಂತ ವಿಚಾರ ಮಾಡ್ತದು. ಆವಾಗ ಆ ತಲೆ ಹತ್ರ ಬಂದು ಇನ್ನೇನು ತಲೆ ತಿನ್ನಬೇಕು, ಆವಾಗ ಹೇಳ್ತದು ಗರ್ವೇನ ತುಂಗಂ ಸಿರಹ ಅಂತ ಹೇಳ್ತು. ಈ ತಲೆ ಐತಲ್ಲ, ಈ ಸಿರ ಅಂದ್ರೆ ತಲೆ ಗೊತ್ತಾಕತ್ತಿಲ್ಲ ನಿಮಗೆ, ಈ ಉಪ್ಪಿಟ್ಟು ಸಿರ ಅದನ್ನು ಹೇಳಕತ್ತಿಲ್ಲ ನಾನು. ಗರ್ವೇನ ತುಂಗಂ ಸಿರಹ, ಈ ತಲೆ ಐತಲ್ಲ ಇದು ಅಸಾಮಾನ್ಯವಾದಂಥ ತಲೆಯಲ್ಲ, ದೊಡ್ಡ ದೊಡ್ಡ ಸಾಮ್ರಾಜ್ಯಗಳನ್ನು ಹಾಳು ಮಾಡಿರುವಂತಹ ತಲೆ ಐತಪ್ಪ ಇದು. ಇದು ಗರ್ವದಿಂದ ಕೂಡಿರುವಂಥ ತಲೆ. ಇರ್ತಾರೆ ನೋಡ್ರಿ ಒಂದಿಷ್ಟು ಮಂದಿ. ವೀರಭದ್ರೇಶ್ವರ ದೇವಸ್ಥಾನ ಕಟ್ಟಾಕತ್ತೀವಿ, ಏನು ಮಾಡ್ತಾರೆ ಮಕ್ಕಳು ನೋಡೋಣ ಅವ್ರನ್ನ, ನೋಡೋಣಲ್ಲ ಅನ್ನುವಂಥ ಮಕ್ಕಳು ನಿಮ್ಮ ಊರಾಗಿಲ್ಪ, ಮತ್ತು ನಿಮ್ಮ ಊರಾರ ಸುದ್ದಿ ಹೇಳಾಕತ್ತಿಲ್ಲ, ಮತ್ತು ನಾನು ಅರ್ಗುಂದ್ಕೋಬೇಕು ಇನ್ನು.
ಇರ್ತಾವು. ಏನಾರ ಒಂದು ಒಳ್ಳೆ ಕೆಲಸ ಮಾಡ್ಬೇಕಾಗಿತ್ತಂದ್ರೆ ಅಂತಿರ್ತಾರ, ಏ ಮಾಡ್ಲಾಳ ಮಗ ಅವ್ನು ನೋಡು ಅವನ್ನ ಅಂಥೇಳಿ ಅಂತಿರ್ತಾರ ಅವರು. ಅಂಥ ತಲೆ ಐತಿದು. ಈ ತಲೆ ಐತಿಲ್ಲ, ಭಾಳ ಗೌರವದಿಂದ ಕೂಡ ಐತಪ್ಪ, ಮನಿ ಹಾಳು ಮಾಡೈತಿದು. ಈ ತಲೆ ಒಳಗೆ ಬಂದಿರುವಂಥ ಯೋಚನೆಗಳು ಎಂಥವು ಅಂತಂದ್ರೆ ಇನ್ನೊಬ್ಬರ ಆಸ್ತಿಯನ್ನು ಹೊಡಿಬೇಕಂತೇಳಿ ಈ ತಲೆಯಾಗ ಬಂದತಿ. ಅದಕ್ಕೆ ಪಾದ, ಹೊಟ್ಟಿ, ತಲೆ, ಇದ್ರ ಕಣ್ಣು, ಈ ಶಿರ ಐತಲ್ಲ, ಇದ್ಯಾವುದು ಕೂಡ ಒಳ್ಳೆಯದನ್ನು ಮಾಡಂಗಿಲ್ಲ. ಇದು ಕೆಟ್ಟದ್ದನ್ನು ಮಾಡಿರ್ತಕ್ಕಂಥ ದೇಹ. ಇದು ಯಾರ ದೇಹ ಅಂತಂದರೆ ಇದು ಕೌರವನ. ಯಾರು ಕೌರವನ ಅಂದ್ರೆ ಯಾರು ನೆನಪಿ ಬರ್ತಾರೆ ನಿಮ್ಗೆ? ದುರ್ಯೋಧನನ ದೇಹ. ಆ ದುರ್ಯೋಧನ ಯುದ್ಧದೊಳಗೆ ಸತ್ತು ಬಿದ್ದಿದ್ದ. ಸತ್ತು ಬಿದ್ದಾಗ ಹದ್ದು ತಿನ್ನಾಕ ಬಂದಿತ್ತು. ಹದ್ದು ತಿನ್ನಾಕ ಬಂದಾಗ ನರಿ ಬೋಧನೆ ಮಾಡಿತ್ತು. ಅದಕ್ಕೆ ಈ ವಿಷಯವನ್ನು ನಾ ಯಾಕೆ ಇಲ್ಲಿ ಹೇಳಕತ್ತೇನಿ ಅಂತಂದ್ರೆ, ನಾವೆಲ್ಲರೂ ಪುಣ್ಯದ ಕೆಲಸ ಮಾಡೇವ್ರಿ, ನಾವೆಲ್ಲರೂ ಪುಣ್ಯದ ಕೆಲಸ ಮಾಡೇವಿ. ಹೊಳೆಆಲೂರು ಒಳಗೆ ಇಷ್ಟು ಭವ್ಯವಾಗಿರುವಂತಹ ದಿವ್ಯ ವೇದಿಕೆ ಒಳಗೆ ಇಷ್ಟು ದೊಡ್ಡ ಕಾರ್ಯಕ್ರಮ ನಡೆದತ್ತಲ್ಲ, ಇದು ನಮ್ಮ ಪುಣ್ಯ, ನಮ್ಮ ಪುಣ್ಯ. ಮತ್ತು ನಡೀತೈತೋ ಬಿಡ್ತೈತೋ ಗೊತ್ತಿಲ್ಲ. ಆ ಎಚ್ಚರೇಶ್ವರನ ಬೆನಾಳ ಪಟ್ಟದೇವರ ಆಶೀರ್ವಾದ ಹೆಂಗಿರಬೇಕು ಅಂತಂದ್ರೆ, ಮುಂದಿನ ದಿನಮಾನದೊಳಗೆ ನ ಭೂತೋ ನ ಭವಿಷ್ಯತಿ, ಇತಿಹಾಸದೊಳಗೆ ಹಿಂಗೆ ಅಕ್ಕತ್ತೋ ಬಿಡ್ತಿತ್ತೋ ಗೊತ್ತಿಲ್ಲ. ಆದರೆ ವೀರಭದ್ರೇಶ್ವರನ ದೇವಸ್ಥಾನದ ಈ ಕಾರ್ಯಕ್ರಮದ ಪ್ರವಚನ ಐತಲ್ಲ, ಇದು ಬಹಳ ಯಶಸ್ವಿ ಕಾರ್ಯಕ್ರಮ ಆಯಿತು ಅನ್ನುವಂಥದ್ದನ್ನು ನಾನಾದರೂ ಕೂಡ ಭಾವಿಸ್ತೇನೆ.